ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನ ಹೇಗಿಡಬೇಕು? ಪೊರಕೆಯನ್ನ ಈ ರೀತಿ ಇಡೋದ್ರಿಂದ ಆರ್ಥಿಕ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು. ನೀವು ಸಹ ಈ ತಪ್ಪು ಮಾಡ್ತಿದ್ರೆ ಬೇಗ ಪರಿಹರಿಸಿಕೊಳ್ಳಿ. ವೀಕ್ಷಕರೇ, ವಾಸ್ತುಶಾಸ್ತ್ರವಿಲ್ಲದೆ ಹಿಂದೂ ಧರ್ಮ ಅಪೂರ್ಣವೆಂದೇ ಭಾವಿಸಲಾಗುತ್ತೆ. ಮನೆಯಲ್ಲಿ ಎಲ್ಲವನ್ನ ವಾಸ್ತುಶಾಸ್ತ್ರದ ಪ್ರಕಾರ ಜೋಡಿಸಿದ್ರೆ ಧನಾತ್ಮಕ ಶಕ್ತಿ ನೆಲೆಸುತ್ತೆ. ಪೊರಕೆಗೆ ಸಂಬಂಧಿಸಿದ ಅನೇಕ ನಿಯಮಗಳನ್ನು ವಾಸ್ತುಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಪೊರಕೆಯನ್ನು ಇಡುವ ವಾಸ್ತು ನಿಯಮಗಳನ್ನು ಅನುಸರಿಸಿದರೆ ಮನೆಯು ಸದಾಕಾಲ ಸಂಪತ್ತಿನಿಂದ ತುಂಬಿರುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಯಾವ ದಿಕ್ಕಿನಲ್ಲಿಡಬೇಕು? ಹೌದು ವೀಕ್ಷಕರೇ, ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಯಾವಾಗಲೂ ದಕ್ಷಿಣ ಮತ್ತು ಪಶ್ಚಿಮದ ನಡುವಿನ ದಿಕ್ಕಿನಲ್ಲಿ ಇಡೋದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಪೊರಕೆಯನ್ನು ಎಂದಿಗೂ ಸಹ ನೇರವಾಗಿ ಇಡಬಾರದು. ಯಾವಾಗಲೂ ಪೊರಕೆಯನ್ನು ಮಲಗಿಸಿಡಿ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಪೊರಕೆಯನ್ನು ಇಡಬಾರ್ದು. ವಾಸ್ತುವಿನ ಈ ನಿಯಮಗಳನ್ನು ಅನುಸರಿಸಿದರೆ ಲಕ್ಷ್ಮೀದೇವಿಯು ಸಂತುಷ್ಟಳಾಗುತ್ತಾಳೆ. ಮನೆಯಲ್ಲಿ ಹಣ ಮತ್ತು ಧಾನ್ಯಗಳ ಕೊರತೆ ಎಂದಿಗೂ ಕಾಡೋದಿಲ್ಲ. ಮುರಿದ ಪೊರಕೆಯನ್ನು ಮನೆಯಲ್ಲಿಡಬಹುದೇ? ವೀಕ್ಷಕರೇ, ವಾಸ್ತು ಪ್ರಕಾರ ಮುರಿದ ಪೊರಕೆಯನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಇಡಬಾರ್ದು. ಅದು ಮನೆಯಲ್ಲಿ ಬಡತನವನ್ನು ತರುತ್ತೆ. ಪೊರಕೆಯ ಮೇಲೆ ಎಂದಿಗೂ ಸಹ ಕಾಲಿಡಬಾರ್ದು ಅಥವಾ ಹಾಗೆ ಕೊಳಕನ್ನು ಇಡಬಾರ್ದು. ಅದನ್ನು ಸದಾಕಾಲ ಸ್ವಚ್ಛಗೊಳಿಸಬೇಕು. ಸಂಜೆ ಕಸ ಗುಡಿಸುವುದು ಶ್ರೇಯಸ್ಕರವಲ್ಲ. ಹೀಗೆ ಮಾಡೋದ್ರಿಂದ ಲಕ್ಷ್ಮಿಯು ನಿಮ್ಮ ಮೇಲೆ ಕೋಪಗೊಳ್ತಾಳೆ. ಯಾವಾಗಲೂ ಸೂರ್ಯೋದಯದ ನಂತರ ಮತ್ತು ಸೂರ್ಯಾಸ್ತದ ಸ್ವಲ್ಪ ಮೊದಲು ಮನೆಯನ್ನು ಗುಡಿಸಿ. ಹೊಸ ಪೊರಕೆಯನ್ನು ಯಾವ ದಿನ ಕೊಳ್ಳಬೇಕು ಗೊತ್ತಾ? ಹೊಸ ಪೊರಕೆಯನ್ನು ಕೊಂಡುಕೊಳ್ಳಲು ಅಮಾವಾಸ್ಯೆಯ ದಿನ, ಮಂಗಳವಾರ, ಶನಿವಾರ ಮತ್ತು ಭಾನುವಾರ ಬಹಳ ಮಂಗಳಕರ. ಸೋಮವಾರ ಮತ್ತು ಶುಕ್ಲ ಪಕ್ಷದಲ್ಲಿ ಪೊರಕೆ ಖರೀದಿಸೋದು ನಷ್ಟವನ್ನು ಉಂಟು ಮಾಡುತ್ತೆ. ಆ ದಿನ ಪೊರಕೆ ಖರೀದಿ ಮಾಡಿದರೆ ಕುಟುಂಬದ ಸದಸ್ಯರು ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಬೇಕಾಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಪೊರಕೆಯನ್ನು ಯಾವ ರೀತಿ ಇಡಬೇಕು, ಪೊರಕೆಯನ್ನು ಯಾವ ರೀತಿ ಇಡೋದ್ರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅಂತ ಅದಿಷ್ಟು ವಿವರಣೆಯಾಗಿದೆ. ಇಂಥ ಮತ್ತಷ್ಟು ಇನ್ಫಾರ್ಮೇಟಿವ್ ಸ್ಟೋರೀಸ್ಗಾಗಿ ನೋಡ್ತೀರಿ revenue fact news.